ಚಿನ್ನು, ಏನು ಹುಡುಕ್ತಿದ್ಯಾ? ಮೊಬೈಲ್ ಹುಡುಕ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಹೆಂಗ್ ಅಳ್ತಾನೆ ಇವನು. ಸಿಕ್ತಾ ಮೊಬೈಲು? ಯಾರ್ದು ಮೊಬೈಲು? ಚಿಕ್ಕಿದಾ? ಹಾಂ, ID card ಬೇಕಾ? ಬೇಡ, ಕೊಡು ಅವಳಿಗೆ, ಚಿಕ್ಕಿಗೆ. ಚಿನ್ನಮ್ಮ, ಚಿನ್ನು, ಇಲ್ಲಿ ನೋಡಿಲಿ. ಗೊಣ್ಣೆ ಬತ್ತೈತೆ ಕಣೋ, ಬೈಲೆ ಒರೆಸ್ತೀನಿ. ಅಳ್ತೀಯ, ಗೊಣ್ಣೆ ಬರುತ್ತೆ. ಬರವ ಇಲ್ಲಿ ಬಂಗಾರಿ, ಬಾಯ್ಲಿ ಚಿನ್ನು, ಚಿನ್ನಮ್ಮ, ಚಿನ್ನಿ. ಬ್ಯಾಗ್ ಒಳಗಿಂದ ಎತ್ಕೊಂಡ ಮೊಬೈಲು? ಇದ್ರೊಳಗಡೆ ಇಡ್ಬಾ, ಇದ್ರೊಳಗಡೆ. ಈ ಜಿಪ್ ತೆಗಿತೀನಿ, ಇಡ್ಬಾ. ಈ ಜಿಪ್ ಒಳಗಡೆ, ಇದ್ರೊಳಗಡೆ ಇಡು, ಇಡು ಅದ್ರೊಳಗಡೆ. ನೋಡಿ, ಇಲ್ಲಿ ಎಸಿತಾನೆ. ಇಡು ಅಂದರೆ ಇದ್ರೊಳಗಡೆ ಹಿಂಗೆ ಇಡ್ಬೇಕು. ಹಿಂಗೆ ತಗೊಂಡ್ರೆ ಎಲ್ಲ ಎತ್ತಾಕ್ಬಿಡ್ತಾನೆ. ಹ್ಞೂ, ಮತ್ತೆ ಅಳ್ತಾನೆ. ಬಾ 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 ಬಾ. ಇಲ್ಲ ಇಲ್ಲ, ತಗೋ ಬಾ, ತಗೋ ಬಾ, ತಕ್ಕೊಡ್ತೀನಿ ಬಾ. ಅಳ್ಬಾರ್ದು, ತಕ್ಕೊಡ್ತೀನಿ ಬಾ. ಅವ್ರ ಚಿಕ್ಕಿಗೆ ದೂರ ಹೇಳ್ತಾ ಅವನೇ.
ಬಾ, ಕೊಡ್ತೀನಿ ಬಾ.
ಇಲ್ಲ, ತಗೋ ಬಾ, ತಗೋ ಬಾ, ತಗೋ ಬರವಾ. ಇಲ್ಲ ಇದೆ, ಇಲ್ಲಿ ಈ ಜಿಪ್ಪಲ್ಲಿ ಐತೆ ತಗ. ಈ ಜಿಪ್ಪಲ್ಲಿ, ಈ ಜಿಪ್ಪಲ್ಲಿ ನೋಡಿ, ಇಲ್ಲ ಐತಿ. ಚಿನ್ನಮ್ಮ, ಚಿನ್ನು, ಮಾತಾಡಲ್ವಾ? ಇಲ್ಲಿ ನೋಡಿಲಿ ಚಿನ್ನು, ಚಿನ್ನು. ಅದ್ರೊಳಗೆಲ್ಲ ಉಗಿತಾ ಇದ್ದಾನೆ. ಉಗಿಬಾರ್ದು ಕಣವ. ಸಾಕಾಯ್ತಾ? ಕೊಡು, ಸಾಕಾಗಿದ್ರೆ ಕೊಡು, ನನಗೆ ಕೊಡು. ಸಾಕು ಸಾಕು, ನಿನಗೆ ಸಾಕು ಸಾಕು. ಅದೇನು ಡ್ಯಾನ್ಸ್ ಆಡ್ತಾ ಇದೀಯಾ? ಹಾಂ, ಯಾವ ಡ್ಯಾನ್ಸ್ ಅದು? ಹಾಂ, ಇದೆಂತ ಡ್ಯಾನ್ಸು ಚಿನ್ನು? ಆ? ಚಿನ್ನಮ್ಮ, ಆ ಬ್ಯಾಗ್ ಮೇಲೆ ಡ್ಯಾನ್ಸ್ ಆಡ್ತಾನೆ. ಚಿಪ್ಸ್ ಎಲ್ಲ, ಚಿಪ್ಸ್ ಎಲ್ಲ ತಿಂದು ಎಷ್ಟು. ಚಿನ್ನು, ಚಿನ್ನಮ್ಮ, ಚಿನ್ನಿ, ಚಿನ್ನು.
ಇಲ್ಲಿ ನೋಡಿಲಿ, ಮೂಗ್ ಕಡಿತೈತಾ? ಹಾಂ ಚಿನ್ನಮ್ಮ, ಇಲ್ಲಿ ನೋಡಿ ಪಪ್ಪು. ಚಿನ್ನು, ಏನು ತಿಂತಿದ್ದಿ ಮಗನೇ? ಪಪ್ಪು, ಚಿನ್ನು, ಏನು ತಿಂತಿದ್ಯಪ್ಪ ಬಂಗಾರಿ? ಚಿನ್ನಮ್ಮ, ಚಿನ್ನು, ಇಲ್ಲಿ ಚಿನ್ನಿ, ದಾಳಿಂಬ್ರೆ ಹಣ್ಣು ತಿಂತಿದ್ಯಾ? ನನಗೆ ಕೊಡು, ನನಗೆ ಕೊಡವ, ನನಗೆ ಕೊಡವ, ನಂಗೊಂದೆರಡು ಕೊಡವ, ಕೊಡು ಕೊಡು ನನಗೆ, ನನಗೆ ಸ್ವಲ್ಪ ಕೊಡು ಮಗನೇ. ಚಿನ್ನಮ್ಮ, ತಗೊಂಬ ಇಲ್ಲಿ, ಎಲ್ಲ ನೀನೇ ತಿನ್ಬೇಡ, ನನಗೂ ಸ್ವಲ್ಪ ಕೊಡು ಅಮ್ಮಗೆ. ಒಂದೇನಾ ಎರಡೇನಾ? ಎರಡೇನಾ? ಮತ್ತೆ ತಕ್ಕಂತೀಯಾ? ಕೊಡವ ಅಪ್ಪರವ. ಕೊಡು ಚಿನ್ನು. ಪಪ್ಪು ಕೊಡು. ಒಂದೇ ಒಂದು ಕೊಟ್ಟಿದ್ದೆ ನೋಡಿ, ಒಂದೇ ಒಂದಾ? ಇನ್ನೊಂದೆರಡು ಕೊಡು. ಕೊಡವ? ಜಾಣ ಮರಿ ಅಲ್ವಾ ನೀನು? ಜಾಣ ಮರಿ ಅಲ್ವಾ ನೀನು? ಹಾಂ, ಕೊಡು ಬಂಗಾರಿ, ನಂಗೆ ಸ್ವಲ್ಪ ಕೊಡು. ಕೊಡಲ್ವಾ? ಹಾಂ, ಕೊಡಲ್ವಾ ಬಂಗಾರಿ? ಒಂದೊಂದೇ ತಿನ್ನು, ಒಂದೊಂದೇ ಕಾಳು ತಿನ್ನು. ನಂಗೆ ಸ್ವಲ್ಪ ಕೊಡು ಮಗನೇ. ಕೊಡವ ನಂಗೊಂದೆರಡು. ಕೊಡಲ್ವಾ ನನಗೆ? ಹ್ಞೂ, ನಂಗೆ ಕೊಡಲ್ವಾ ಬಂಗಾರಿ? ಮಾತಾಡಲ್ವಾ? ಮಾತಾಡಲ್ವಾ?